ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹಸು ಮೇಯ್ಸಕ್ಕೆ ಬಂದಿದ್ದೆ ಫ್ರೆಂಡ್ಸ್. ವೆದರ್ ನೋಡು ಗುರು, ಯಾವ ಥರ ಇದೆ, ಮಳೆ ಬರಂಗೆ ಐತಾ ಇದೆ ನೋಡಿ. ನಮ್ಮ ಹಸು ಇಲ್ಲಿ ನೀರೊಳಗೆ ನಿಂತೈತೆ. ಮಳೆ ಬಂದ್ರೂ ಬಿಸಿಲು ತಡೆಯಲ್ಲ ಗುರು, ಏನು ಗಾಳಿ ಬರ್ತದೆ ನೋಡಲ್ಲಿ. ಚಿಂದಿ ಗುರು, ಏನು ಗುರು ವೆದರು, ಕ್ಲೈಮೇಟ್ ಮಾತ್ರ ಸೂಪರು ನೋಡಿ. ನಮ್ಮ ಹಸುಗಳೆಲ್ಲ ಅಲ್ಲಿ ಮೇಯ್ತಾ ಇದೆ. ಹೆವಿ ಫುಲ್ ಗಾಳಿ ಇದೆ ನೋಡಿ. ಒಣ್ಣೊಳೆ ಅಂತಾರೆ ಇದನ್ನು. ಇನ್ನೊಂದು 5 ನಿಮಿಷ ನೋಡಿ, ಇನ್ನೊಂದು ಮಳೆ ಬರುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು. ಸೈಕು ಗುರು ಮಾತ್ರ ಕ್ಲೈಮೇಟು. ನೋಡು ಗುರು, ಅಲ್ಲಿ ಮೋಡ ಯಾವ ಥರ ಕಾಣ್ತಿದೆ, ಫುಲ್ಲು ಕ್ಲೌಡು. ನೋಡ್ರಿ, ಅಲ್ಲೊಬ್ರು ಹಸು ಮೇಯ್ಸ್ಕೊಂಡು ಅಲ್ಲೂ ಕೂತಿದ್ದಾರೆ, ನಾ ಈ ಕಡೆ ಮೇಯಿಸ್ತಾ ಇದ್ದೀನಿ. ವೆದರ್ ಮಾತ್ರ ಸೂಪರ್ ಆಗೈತೆ ಗುರು. ಇನ್ನೊಂದು 2 ಸೆಕೆಂಡ್ ಮಳೆ ಬರುತ್ತೆ ನೋಡಿ ಹಂಗೆ. ವೆದರ್ ಮಾತ್ರ ಅಲ್ಟಿ. ಇವಾಗ ಹಸುನ ಆ ಕಡೆ ಇಟ್ಕೊಂಡು ಹೋಯ್ತೀನಿ. ಓಯ್, ನೀರು ಎಷ್ಟ ಇದೆ ನೋಡ್ತಾ ಇರ್ಬೋದು ನೀವು. ನೋಡಿ, ಅಲ್ಲಿಂದ ನೀರು ಬರುತ್ತೆ ಇಲ್ಲಿ ಮೇಲ್ಗಡೆಯಿಂದ. ಮೇಲ್ಗಡೆಯಿಂದ ಬಂದು ಹಂಗೆ ಹಿಂಗೆ ಕೆಳಗೆ ಹಿಂಗೆ ಹೋಗುತ್ತೆ. ಅಲ್ಲಿ ನೋಡು ಗುರು ಕ್ಲೌಡು. ಸ್ವಲ್ಪ ಹೊತ್ತು ನೋಡಿ ಮಳೆ ಬಂತು, ಫುಲ್ ನೆನೆದೆ ಮಳೆಯಲ್ಲಿ ಇವತ್ತು. ಎಲ್ಲರೂ ಹೋಗಿ ಮರದ ಕೆಳಗೆ ನಿಂತ್ಕೋಬೇಕು. ಮಳೆ ಅಂದರೆ ಮಳೆ. ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ, ಅಲ್ಲ ಕೆಲವೇ ಗಂಟೆಗಳಲ್ಲಿ ಮಳೆ ಪ್ರಾರಂಭ ಆಗುತ್ತೆ. ಮಳೆ ಬಂದಾಗ ತೋರಿಸ್ತೀನಿ ನೋಡಿ. ಅಲ್ಲಿ ನೋಡಿ ಗುರು, ಫುಲ್ಲು ಬ್ಲ್ಯಾಕ್ ಕ್ಲೌಡು. ನೋಡ್ತಾ ಇರುವ ಅಲ್ಲಿ ನೋಡಿ ನೀವೇ. ಅಲ್ಲಿ ಹಸ್ಕೊಳ್ಳ ಮುಂದೆ ಇಟ್ಕೊಬಿಡ್ತೀನಿ ಇರಪ್ಪ, ಮಳೆ ಗಿಳೆ ಬಂದ್ಬಿಟ್ರೆ ಆಮೇಲೆ ಯಾವನ್ ಸುಮ್ಮನೆ. ಫಸ್ಟೇ ಹುಷಾರಿಲ್ಲ, ನೆನ್ಕೋಬೇಕಾಯ್ತು ಆಮೇಲೆ. ಅಯ್ಯ ನೋಡಿ ಗುರು, ಇದೇ ನಮ್ಮ ಇಲಾಚಿ, ಇದೇ ನಮ್ಮ ಇಲಾಚಿ. ಏಯ್ ನಡಿ, ಮುಂದಕ್ಕೆ ನಡಿ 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 ನಡಿ, ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ. ಮಳೆ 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 ಮಳೆ, ಒಲವಿನ ಸುರಿ ಮಳೆ. ನಾನು ಸ್ವಲ್ಪ ಹೊತ್ತು ಬತ್ತು ನೋಡಿ ಮಳೆ.
ಆ ಕಡೆ ಎಷ್ಟೊಂದು ಇಲ್ಲಿ ಇವಾಗ ಹೋಯ್ತಾ ಗಾಳಿ ಬಡ್ತು ಬಂದರೆ ಆಲ್ಮೋಸ್ಟ್ ಮಳೆ ಬೀಳಲ್ಲ ಗುರು, ಎತ್ತಾಗ್ಬಿಡುತ್ತೆ ಮಳೆ ಬಂದರೆ. ನೋಡಿ ಎಷ್ಟು ಬ್ಲ್ಯಾಕ್ ಕ್ಲೌಡ್ ಇತ್ತು ನೋಡಿ, ಹಂಗೆ ಯಾವಾಗಲೇ ಮುಂದಕ್ಕೆ ಹೊಂಟೋಗ್ಬಿಡು, ಮುಂದಕ್ಕೆ ಎತ್ಕೊಯ್ತಾ ಇದೆ ನೋಡಿ. ಹಿಂದ್ಗಡೆ ಎಷ್ಟಿತ್ತು ಅಷ್ಟು ಬೇಗ ಗಾಳಿ ಬಡ್ದು ಬಂದರೆ ಮಳೆ ಬೀಳಲ್ಲ, ಮುಂದಕ್ಕೆ ಎತ್ಕೊಂಡು ಹೋಗ್ಬಿಡುತ್ತೈತೆ. ಈ ಥರ ಗುಡುಗು ಮಿಂಚು ಬಂದಾಗ ಮರ ಕೆಳಗೆ ನಿಂತ್ಕೊಳ್ಳೋಕ್ಕೂ ಭಯ. ಇಲ್ಲಿ ನೋಡು ಗುರು, ಕ್ಲೌಡು ಫುಲ್ಲು ಬ್ಲ್ಯಾಕ್ ಆಗ್ಬಿಟ್ಟೈತೆ. ಅಲ್ಲಿ ಮುಂದ್ಗಡೆ ಹೋಯ್ತೈತೆ ನೋಡಿ ಕ್ಲೌಡ್ಗಳು ಯಾವ ಗಾಳಿ ಬರ್ತಕ್ಕೆ. ಹಾಗೆ ಯಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವೀಡಿಯೋ ಬರುತ್ತೆ, ಫುಲ್ ನೋಡಿ ಗುರು, ಅಷ್ಟೇ ಸಾಕು.